Hello Karnataka, ಇನ್ನು ಯಾರೆಲ್ಲ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಕ್ಷ್ಮೀ ದೇವಿಯು ಹಿಂದೂ ಧರ್ಮದಲ್ಲಿ ಶ್ರೀಮಂತಿಕೆ ಮತ್ತು ಸಂಪತ್ತು, ಸೌಭಾಗ್ಯ, ಸೌಂದರ್ಯ ಹಾಗೂ ಶಾಂತಿ ನೀಡುವ ದೇವಿಯಾಗಿ ಪೂಜಿಸಲಾಗುತ್ತದೆ. ಮಹಾಲಕ್ಷ್ಮೀ ದೇವಿಯು ವಿಷ್ಣುವಿನ ಪತ್ನಿ ಹಾಗೂ ಮೂರ್ತಿಗಳಲ್ಲಿ lakshmi devi ಸಮೃದ್ಧಿ ಚಿಹ್ನೆಯಾಗಿದೆ. ಲಕ್ಷ್ಮೀ ದೇವಿಯು ಕ್ಷೀರಸಾಗರ ಮಂಥನದಲ್ಲಿ ಹುಟ್ಟಿದವರು. ದೇವರು ಮತ್ತು ಅಸುರರು ಅಮೃತವನ್ನು ಪಡೆಯಲು ಸಾಗರವನ್ನು ಮಥಿಸುತ್ತಿದ್ದರು. ಅದರಲ್ಲಿ ಮಹಾಲಕ್ಷ್ಮಿಯು ಎಳೆಯ ಪ್ರಭಾವದೊಂದಿಗೆ ಸಮುದ್ರದಿಂದ ಹೊರಬಂದರು. ಆಕೆ ಶ್ರೀಮಂತಿಕೆಯ ಚಿಹ್ನೆಯಾಗಿದ್ದು ಎಲ್ಲರೂ ಆಕೆಯನ್ನು ಪೂಜಿಸುವರು. ಆಕೆಯ ರೂಪ: ಮಹಾಲಕ್ಷ್ಮಿ ಸುಂದರ ರೂಪದಲ್ಲಿ ಚತುರ್ಭುಜ ಸ್ಥಿತಿಯಲ್ಲಿರುತ್ತದೆ. ಆಕೆಯ ಒಂದು ಹೆಸರು ಅಥವಾ ಕೆಂಪು ಸೀರೆಯನ್ನು ಧರಿಸುತ್ತಿದ್ದು ಸಿದ್ಧಿ, ಸೌಂದರ್ಯ ಮತ್ತು ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುತ್ತಾರೆ. ಹಸ್ತಗಳು: ಆಕೆಯ ಎರಡು ಹಸ್ತಗಳಿಂದ ಚಿನ್ನ ನಾಣ್ಯಗಳು ಸುರಿಯುತ್ತಿರುವಂತೆ ಇದು ಸಂಪತ್ತು ಮತ್ತು ಸೌಭಾಗ್ಯವನ್ನು ಸೂಚಿಸುತ್ತದೆ. ಇದರ ಎರಡು ಹಸ್ತಗಳಲ್ಲಿ ಕಮಲ ಹೂವುಗಳು ಇರುತ್ತವೆ, ಅದು ಶಾಂತಿ ಮತ್ತು ಸೌಂದರ್ಯವನ್ನು ಸೂಚಿಸುತ್ತದೆ. ಮಹಾಲಕ್ಷ್ಮಿ ವಾಹನ ಗರುಡ ಅಥವಾ ಹಸ್ತಿ. ಇದು ಆಕೆಯ ಶಕ್ತಿ ಮತ್ತು ಶ್ರೇಷ್ಠತೆಯನ್ನು ಸೂಚಿಸುತ್ತದೆ. ಶ್ರೀ ಲಕ್ಷ್ಮೀ ದೇವಿಯ ಮಹತ್ವ. ದೀಪಾವಳಿ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ವಟಸಾವಿತ್ರಿ, ವರಮಹಾಲಕ್ಷ್ಮಿ ಹಬ್ಬ ಮುಂತಾದ ದಿನಗಳಲ್ಲಿ ಮಹಿಳೆಯರು ಆಕೆಯನ್ನು ಮನೆಯ ಸಂತೋಷ ಮತ್ತು ಶ್ರೀಮಂತಿಕೆಯಾಗಿದ್ದು ಪೂಜಿಸುತ್ತಾರೆ. lakshmi devi Hindu ಧರ್ಮದಲ್ಲಿ ಪ್ರಮುಖ ದೇವತೆಯಾಗಿ ಪರಿಗಣಿಸಲ್ಪಟ್ಟಿದ್ದು, ಶ್ರೀಮಂತಿಕೆ, ಸಮೃದ್ಧಿ, ಸುಖ ಮತ್ತು ಶಾಂತಿಗೆ ಪ್ರತೀಕವಾಗಿ ಆಧ್ಯಾತ್ಮಿಕ ಶಕ್ತಿಯ ಗುರುತು. ಧನ ಮತ್ತು ಸಂಪತ್ತು. ಲಕ್ಷ್ಮೀ ದೇವಿಯನ್ನು ಅತೀವ ಶ್ರೀಮಂತಿಕೆಯ ದೇವತೆ ಎಂದು ಹುರಿದುಂಬಿಸಲಾಗುತ್ತದೆ. ಆಕೆಯ ಅನುಗ್ರಹದಿಂದ ಜೀವನದಲ್ಲಿ ಆರ್ಥಿಕ ಸ್ಥಿರತೆ, ಸಮೃದ್ಧಿ ಮತ್ತು ಜೀವನ ಸುಲಭವಾಗುತ್ತದೆ. ಸೌಂದರ್ಯ ಪ್ರತೀಕ. ಲಕ್ಷ್ಮೀ ದೇವಿಯನ್ನು ಸುಂದರತೆ ಮತ್ತು ಶೃಂಗಾರದ ದೇವತೆಯಾಗಿ ಪರಿಗಣಿಸಲಾಗುತ್ತದೆ. ಆಕೆಯ ರೂಪವು ಮನೋಹರ, ಶುದ್ಧ ಮತ್ತು ದಿವ್ಯತೆಯಿಂದ ಕೂಡಿದೆ.
ಧರ್ಮ ಮತ್ತು ನೈತಿಕತೆ. lakshmi devi ಧರ್ಮ, ನೈತಿಕ ಮೌಲ್ಯಗಳು ಹಾಗೂ ಉತ್ತಮ ಜೀವನ ಶೈಲಿ ಪ್ರೋತ್ಸಾಹ ನೀಡುವ ದೇವತೆಯಾಗಿದ್ದಾಳೆ. ಶುಕ್ರವಾರದ ಮಹಿಮೆ ಹಿಂದೂ ಧರ್ಮ, ಇಸ್ಲಾಂ ಮತ್ತು ಇತರ ಧಾರ್ಮಿಕ ಪ್ರತಿದಾನಗಳಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಇಲ್ಲಿದೆ ಕೆಲವು ಮುಖ್ಯ ಅಂಶಗಳು. ಹಿಂದೂ ಧರ್ಮದಲ್ಲಿ ದೇವಿ ಮಹಾಲಕ್ಷ್ಮಿಯ ದಿನ ಶುಕ್ರವಾರವನ್ನು ದೇವಿ ಲಕ್ಷ್ಮಿಯನ್ನು ಆರಾಧಿಸಲು ಶ್ರೇಷ್ಠ ದಿನವೆಂದು ಪರಿಗಣಿಸಲಾಗುತ್ತದೆ. ಶ್ರೀಮಂತಿಕೆ, ಸಮೃದ್ಧಿ, ಶಾಂತಿಯನ್ನು ಸಾಧಿಸಲು ದೇವಿಯ ಆರಾಧನೆಗೆ ಮಾಡುತ್ತಾರೆ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು.
Yeah.